Kaveri Kannada medium Anika ಅವರು ಹೇಳ್ತಾರೆ, ಫೈನಲಿ ನಮ್ಮ ಮದುವೆ ಆಯಿತು ವಿವೇಕ್ ಅಂತ ಹೇಳ್ತಾರೆ. ಫೈನಲಿ ನೀನು ಎಕ್ಸೆಪ್ಟೆಡ್ ಮಾಡಿಕೊಂಡೆ ನನ್ನ ಅಂತ ವಿವೇಕ್ ಅವರು ಅನಿಕಾಗೆ ಹೇಳ್ತಾರೆ. ಹಾಗೆ ಮದುವೆಗೆ ಎಷ್ಟೆಲ್ಲ ಅಡ್ಡಿ ಆದರೂ ಕೊನೆಗೂ ಮದುವೆ ಆಯಿತು, I am very very happy ಅಂತ ವಿವೇಕ್ ಅವರು ಹೇಳ್ತಾರೆ. ಅನಿಕಾ ಅವರು ನಾನು I am very happy ಅಂತ ಹೇಳ್ತಾರೆ. ನೀನು ನನಗೆ ತಾಳಿ ಕಟ್ಟಿದಾಗಲೇ ನನಗೆ ನಂಬಿಕೆ ಬಂದಿರೋದು ಅಂತ ಹೇಳ್ತಾರೆ. ಬಟ್ ಅಂತ ಹೇಳ್ತಾರೆ. ಬಟ್ what ಅನಿ ಅಂತ ಹೇಳ್ತಾರೆ. ಬಟ್ what ಅನಿ ಅಂತ ಅಂದಾಗ ಲೈಫಲ್ಲಿ ನಾವು ಯಾವಾಗಲೂ ಒಟ್ಟಿಗೆ ಟ್ರಾವೆಲ್ ಮಾಡ್ತೀವಿಲ್ಲ ಅಂತ ಅನಿಕಾ ಅವ್ರು ಕೇಳ್ತಾರೆ. ಕಮಾನ್ ಅನಿಕಾ, ಯಾಕೆ ಹೀಗೆಲ್ಲ ಹೇಳ್ತಾ ಇದೀಯಾ? ನಾವಿಬ್ರು ಇಷ್ಟಪಟ್ಟು ಮದುವೆ ಆಗಿರೋದು, ಅದು ಇಷ್ಟೆಲ್ಲ ಸ್ಟ್ರಗಲನ್ನು ದಾಟ್ಕೊಂಡಾಗಿರೋದು ಅನಿಕಾ. ಈಗ ನಾವಿಬ್ರು ಲೈಫ್ ಪಾರ್ಟ್ನರ್ಸ್, ಲೈಫಲ್ಲಿ ಯಾವಾಗಲೂ ನಾವು ಜೊತೆಗಿರ್ತೀವಿ ಅಂತ ವಿವೇಕ್ ಅವರು ಹೇಳ್ತಾರೆ. ಇರ್ತೀವಿ, don't worry Anika ಅಂತ ಹೇಳ್ತಾರೆ ವಿವೇಕ್ ಅವರು. ನೋಡು my dear wifey, ಈಗ ನನ್ನ ಸಿಸ್ಟರ್ಗೆ ಮದುವೆ ಮಾಡಬೇಕು, ತುಂಬ ಕೆಲಸಗಳಿವೆ, ಬಾ ಅಂತ ವಿವೇಕ್ ಅವರು ಅನಿಕಾನ ಕರ್ಕೊಂಡು ಹೋಗೋಕ್ಕೆ ನೋಡ್ತಾರೆ. ಕೈ ಹಿಡಿತಾರೆ. ಆವಾಗ ಅವ್ರು ನಿಂತ್ಕೊಂಡಿರ್ತಾರೆ. ಅನಿಕಾ ಅವರು ಹಾಗೆ ನಿಂತ್ಕೊಂಡಿರ್ತಾರೆ. ನಾವೇ ಯಾಕೆ ಅನಿ ಹಾಗೆ ನಿಂತ್ಕೊಂಡಿದ್ಯಾ ಅಂತ ಹೇಳ್ತಾರೆ. ನೋಡು ನೀ ಬಾ, ನಾನು ಹೋಗಿ ಎಲ್ಲ ಏರ್ಪಾಟು ಮಾಡ್ತೀನಿ, ಚೇರ್ ಅಫ್ ಅಂತ ವಿವೇಕ್ ಅವರು ಅನಿಕಾ ಅವರಿಗೆ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಅನಿಕಾ ಅವರು ಅಲ್ಲೇ ಶಾಕಿಂದ ನಿಂತ್ಕೊಂಡಿರ್ತಾರೆ. ಏನು ಅವರಲ್ಲಿ ಮದುವೆ ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅಂತ ವೃಂದನ್ ಮದುವೆ ಅಂತ ಅವರಿಗೆ ಅನಿಕಾ ಅವರಿಗೆ ಗೊಂದಲ. ಹೇ ಅಗಸ್ತ್ಯ, ನೀ ಇಲ್ಲಿದ್ಯಾ ಬಾವಾ, ನಿಂದೆ ಮದುವೆ ಶಾಸ್ತ್ರ ಇನ್ನೂ ಇದೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನೋಡು, ಮದುವೆ ಶಾಸ್ತ್ರ ಒಟ್ಟಿಗೆ ಮಾಡ್ಕೋಬೋದು, ಈಗ ನಮ್ಮ ಮದುವೆದು ಯಾವುದೇ ಪದ್ಧತಿನ ಸ್ಟಾಪ್ ಮಾಡಿ ಈಗ ನೋಡಿ ನಾನು ನಿನ್ನ ಕಾಲು ತೊಳೆದು ಹೆಣ್ಣು ಕೊಡಬೇಕು ಬಾ ಅಗಸ್ತ್ಯ ಅಂತ ಹೇಳ್ತಾರೆ. ಅಗಸ್ತ್ಯ, ನೀನು ಬೇಗ ಬರದೇ ಇದ್ರೆ ವೃಂದನೆ ಬಂದು ಎಳ್ಕೊಂಡು ಹೋಗ್ತಾಳೆ ಅಂತ ವಿವೇಕ್ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಸರಿ ನಾನೇ ಬರ್ತೀನಿ ಅಂತ ಅಗಸ್ತ್ಯ ಅವರು ವಿವೇಕ್ ಅವರಿಗೆ ಹೇಳಿ ಕಳಿಸ್ತಾರೆ. ಆಗ ಇಲ್ಲಿ ಅಗಸ್ತ್ಯ ಅವರು ಮಾತಾಡ್ತಾ ಅಂದರೆ ಆ ಕಡೆಯಿಂದ ಈ ಕಡೆ ಮನಸ್ಸಲ್ಲಿ ಗೊಂದಲ ಅವರಿಗೆ ಅಂತ ಹೇಳ್ತಾರೆ. ಆಗ ವೃಂದ ಅವರಿಗೆ ಏನೋ ರೆಡಿ ಮಾಡ್ತಾ ಇರ್ತಾರೆ ಅವರಿಗೆ. ಆಗ ಏನದ್ಗೆ ನಾನು ನಿನಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದೆ, ನೀವೇನು ಇಂಟ್ರೆಸ್ಟ್ ಇಲ್ಲದೆ ನನಗೆ ರೆಡಿ ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ನೋಡು, ಹೊಸದಾಗಿ ಮದುವೆ ಆಗಿರ್ತೀಯಲ್ಲ, ಎಷ್ಟು ಖುಷಿ ಇರುತ್ತೋ ಹಾಗೆ ಮುಂದೆ ಭಯನೂ ಇರುತ್ತೆ ಅಂತ ಅಂಬಿಕಾ ಅವರು ವೃಂದಾಗೆ ಹೇಳ್ತಾರೆ. ಹಾಂ ವೃಂದ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಸಾರಿ ಅತ್ತಿಗೆ, ನಾನೇನೋ ತಿಂಕ್ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ ವೃಂದ ಅಂತ ಅಂಬಿಕಾ ಅವರು ಹೇಳ್ತಾರೆ. ಆಗ ಅಂಬಿಕಾ ಅವರು ಅನಿಕಾಗೆ ಸನ್ನೆ ಮಾಡ್ತಾರೆ, ಏನಾಯಿತು ಅಂತ. ಕೂಲ್ ಆಗಿರುವಂಥ ಅನಿಕಾಗೆ ಬೆನ್ನು ತಡ್ತಾರೆ. ಕೂಲಾಗಿರುವಂತ ಹೇಳೋದಿಲ್ಲ, ಆದರೆ ಬೆನ್ನು ತಡ್ತಾರೆ ಅಂಬಿಕಾ ಅವರು. ಅಗಸ್ತ್ಯ ಅವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಡೆದಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಅವರು ಬರ್ತಾರೆ. ಕಾವೇರಿ ಅವರು ಬಂದಾಗ ಕಾವೇರಿ ಅವರು ಬಂದಾಗ ಹೇಳ್ತಾರೆ, ಯಾಕೆ ಈ ಥರ ಟೆನ್ಷನಲ್ಲಿ ಇದ್ದೀರಿ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ಅವರು, ಸತ್ಯ ಹೇಳೋಕ್ಕೆ ಟೈಮ್ ಬಂದಿದೆ ಹೆಂಡ್ತಿ, ನಾ ಇರೋದ್ರಿಂದ ಹೇಳ್ಬಿಡ್ತೀನಿ ಅಂತ ಹೇಳ್ತಾರೆ. ಏ ಸರ್, ಏನಾಗಿದೆ ನಿಮಗೆ ಅಂತ ಕಾವೇರಿ ಅವರು ಹೇಳ್ತಾರೆ. ಆಗ ಈ ಸಮಯದಲ್ಲಿ ಏನಾಗುತ್ತೋ ಏನೋ ಅಂತ ಭಯ ಆಗ್ತಾ ಇದೆ ಅಂತ ಆ ಕಾವೇರಿ ಅವರು ಹೇಳ್ತಾರೆ. ಇದ್ರ ಪರಿಣಾಮ ನಾನು ನೆನೆಸ್ಕೊಂಡ್ರೆ ನನಗೆ ಭಯ ಆಗುತ್ತೆ ಸರ್ ಅಂತ ಹೇಳ್ತಾರೆ. ಹಾಗಂತ ನಾವು ಸುಮ್ಮನಿದ್ರೆ ನೋಡು, ಜೀವನದಲ್ಲಿ ಪ್ರಯಾಣ ಮಾಡಲೇಬೇಕು. ನೋಡು, ಆಗಲೇ ಅಜ್ಜಿ ಏನು ಹೇಳಿದ್ದಾರೆ, ಎಷ್ಟು ದಿನ ಅಂತ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಕು, ನಾವಿಬ್ಬರು ಗಂಡ ಹೆಂಡತಿ, ನಾನು ನೀನು ಸಂಬಂಧನ ಉಳಿಸ್ಕೋಬೇಕಂದ್ರೆ ನಿಜ ಹೇಳಬೇಕು ಅಂತ ಹೇಳ್ತಾರೆ. ಈ ವಿಷಯ ಬೃಂದಾಗಿ ಹೇಳ್ಬಿಟ್ರೆ ಏನು ಮಾಡ್ತಾರೋ ಏನೋ, ಅನಿಕಾ ಮೇಡಮ್ ಜೀವಕ್ಕೆ ಏನಾದರೂ ತೊಂದರೆ ಇದ್ದರೆ, ತೊಂದರೆ ಆದರೆ ಅಂತ ಹೇಳ್ತಾರೆ. ನೋಡು, ಅವರಿಬ್ಬರು ಪ್ರೀತಿ ಮದುವೆ ಆಗಿರೋದು, ವಿವೇಕ್ ಆ ರೀತಿ ಏನೂ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸರ್, ಒಂದು ವೇಳೆ ಕೋಪ ಮಾಡಿಕೊಂಡು ಮಾಡಿದ್ರೆ ನೀವು ಒಂದು ಮಾತು ಮಾತಾಡಬೇಡ್ದು ಆಯಿತಾ ಅಂತ ಹೇಳ್ತಾರೆ. ನಾವು ನಮ್ಮ ಮಗನ್ನೇ ಮಗಳನ್ನು ಅವರಿಗೆ ಕೊಟ್ಟಿದ್ದೀವಿ, ಏನಾದರೂ ಆದರೆ ನಮ್ಮನೆ ಮಗಳ ಜೀವನ ಹಾಳಾಗುತ್ತೆ ಅಂತ ಕಾವೇರಿ ಅವರು ಹೇಳ್ತಾರೆ. ಅಂದರೆ ಅನಿಕಾ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೇಳ್ತಾ ಇರೋದು. ಬೃಂದ ಅವರು ಕೋಪದಲ್ಲಿ ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ಈ ವಿಷಯವನ್ನು ಮೊದಲು ವಿವೇಕ್ ಹತ್ರ ಮಾತಾಡಿ, ಆಮೇಲೆ ಇಲ್ಲ ಹೆಂಡ್ತಿ ನೋಡಿ, ಮೊದಲು ನಾನು ವೃಂದ ಹತ್ರನೇ ಹೇಳಬೇಕು, ನನ್ನ ಮೇಲೆ ಫೀಲಿಂಗ್ಸು ಹೋಪ್ ಇಟ್ಕೊಂಡಿರೋದು ವೃಂದ, ಆಮೇಲೆ ವಿವೇಕ್ ಹತ್ರ ಮಾತಾಡ್ತೀನಿ, ಮೊದಲು ವೃಂದ ಹತ್ರ ಮಾತಾಡ್ತೀನಿ. ಒಂದು ವೇಳೆ ನೀನು ವೃಂದನ ಮದುವೆ ಆಗೋಲ್ಲ ಅಂತ ಹೇಳಿದಾಗ ವಿವೇಕ್ ಅವರು ಅನಿಕಾ ಜೊತೆ ಇರಲ್ಲ ಅಂದರೆ ಏನು ಮಾಡೋದು ಅಂತ ಹೇಳ್ತಾರೆ. ಇಲ್ಲ ಕಾವೇರಿ ಅವರೇ, ಅವ್ರ ಪ್ರೀತಿ ಜೆನ್ಯೂನ್ ಆಗಿದ್ರೆ ಏನೂ ಆಗಲ್ಲ ಅಂತ ಹೇಳ್ತಾರೆ. ನಮ್ಮ ಪ್ರಯತ್ನನ ನಾವು ಪ್ರಾಮಾಣಿಕವಾಗಿ ಮಾಡಬೇಕು, ಇಷ್ಟರ ಮೇಲೆ ದೇವ್ರ ಮೇಲೆ ಬಿಟ್ಟಬೇಕು ಭಾರನ ಅಂತ ಹೇಳ್ತಾರೆ. ನೋಡು, ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಯೋಚನೆ ಮಾಡುತ್ತಾನೆ. ಹಾಗಂತ ನಾವು ಸುಮ್ಮನಿದ್ರೆ ನಮ್ಮ ಜೀವನ ಹಾಳು ಬಿಡುತ್ತೇವೆ ಹೆಂಡ್ತಿ, ನೀ ಏನು ಯೋಚನೆ ಮಾಡಬೇಡ, ನಾವು ಈಗ ಹೇಳಲೇಬೇಕು, ಟೈಮ್ ಬಂದಾಗಿದೆ, ಈ ಭಯನ ನಾವು ಮೆಟ್ಟಿ ನಿಲ್ಲಬೇಕು, ಎಲ್ಲವನ್ನ ಫೇಸ್ ಮಾಡಬೇಕು, ನಡೀರಿ ಹೆಂಡ್ತಿ, ನೀವು ಶಾಂತಮ್ಮಜ್ಜಿ ಹತ್ರ ಹೋಗಿ ಎಲ್ಲವನ್ನ ನಾನು ನೋಡ್ಕೊತೀನಿ ಅಂತ ಅಗಸ್ತ್ಯ ಅವರು ಕಾವೇರಿಗೆ ಹೇಳ್ತಾರೆ. ಹೋಗಿ ಕಾವೇರಿ ಅವರೇ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಗಸ್ತ್ಯ ಅವರು ಅಲ್ಲಿ ನಿಂತ್ಕೊಂಡಿರ್ತಾರೆ, ಕಾವೇರಿ ಅವರು ಹೋಗ್ತಾರೆ. ಇಲ್ಲಿ ವಿವೇಕ್ ಮತ್ತೆ ರವಿ ಅವರು ಇರ್ತಾರೆ ಸ್ವಿಮ್ಮಿಂಗ್ ಪೂಲ್ ಹತ್ರ. ವಿವೇಕ್, ಮದುವೆ ಆಯಿತು, ಎಲ್ಲ ಆಯಿತು, ಹನಿಮೂನು ಎಲ್ಲಿ ಪ್ಲ್ಯಾನ್ ಮಾಡಿದ್ಯಾ ಅಂತ ರವಿ ಅವರು ಕೇಳ್ತಾ ಇರ್ತಾರೆ. ಆಗ ಅಲ್ಲಿ ಅಜ್ಜಿ ಬರ್ತಾರೆ. ಅಜ್ಜಿ ವಿವೇಕ್ ಮತ್ತೆ ರವಿ ಇದ್ದಲ್ಲಿ ಬರ್ತಾರೆ. ಏನಪ್ಪ, ಅನಿಕನ ಮದುವೆ ಆಗಿರೋ ಹುಡುಗ ನೀನೇ ಅಲ್ಲ, ಅದು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಆಗ್ಬೋದಾ ಅಂತ ಅಜ್ಜಿಯವರು ಹೇಳ್ತಾರೆ. ಅಂದರೆ ಕಾವೇರಿಯವರ ಅಜ್ಜಿ ಹೇಳ್ತಾರೆ, ನಾನು ಮುಖ್ಯವಾದ ವಿಷಯನ ಮಾತಾಡಬೇಕು, ಒಂದು ನಿಜಾನ ನಿಮಗೆ ತಿಳಿಸ್ಬೇಕು ಅಂತ ಅಜ್ಜಿಯವರು ಹೇಳ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ಅಜ್ಜಿನ ಹುಡ್ಕೋತಾ ಇರ್ತಾರೆ. ನಿಜಾನ, ಏನು ನಿಜ ಹೇಳಿ ಅಂತ ರವಿ ಅವರು ಹೇಳ್ತಾರೆ. ಯಾಕಂದರೆ ರವಿ ವಿವೇಕ್ ಒಟ್ಟಿಗೆ ಇರ್ತಾರೆ. ಅದು ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಅವರು, ಅದು ಅಜ್ಜಿ ನೀವು ಬನ್ನಿ ಬನ್ನಿ, ಆಮೇಲೆ ಮಾತಾಡುವಂತೆ, ಬನ್ನಿ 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 ಅಂತ ಕಾವೇರಿ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಅಂತ ಅಗಸ್ತ್ಯ ಅವರು ಹೇಳಿರ್ತಾರಲ್ಲ, ನೀವು ಹೋಗಿ ನಾನು ನೋಡ್ಕೊತೀನಿ ಅಂತ. ಬಟ್ ಇಲ್ಲಿ ವಿವೇಕ್ ಅವರಿಗೆ ಏನೋ ಹೇಳ್ತಾ ಇದ್ದಾಗ ಕಾವೇರಿ ಅಂತ ವಿವೇಕ್ ಅವರು ಹೇಳ್ತಾರೆ. ಇಲ್ಲಿ ಅಗಸ್ತ್ಯನ ಮೀಟ್ ಮಾಡೋದಕ್ಕೆ ಇವರು ಬಂದಿರ್ತಾರೆ, ಅನಿಕಾ ಅವರು ಬಂದಿರ್ತಾರೆ. I am very happy ಅಂತ ಹೇಳ್ತಾರೆ. ಅಂದರೆ ಅಗಸ್ತ್ಯ ಅವರು ಅನಿಕಾಗೆ ಹೇಳ್ತಾರೆ, ಮದುವೆ ಆಯ್ತಲ್ಲ, I am very happy ಅಂತ ಹೇಳ್ತಾರೆ. Thanks Agastya, ಈಗ ನೀನು ಖುಷಿಯಾಗಿರ್ತೀಯಲ್ಲ ಅಂತ ಹೇಳ್ತಾರೆ. ಈಗ ನಿನ್ನ ಸಿಸ್ನ ಲೈಫ್ ಯಾವಾಗಲೂ ಹ್ಯಾಪಿ ಆಗಿರಬೇಕು ಅಂದರೆ ನೀನೀಗ ಬೃಂದನ ಮದುವೆ ಆಗಬೇಕು ಅಂತ ಹೇಳ್ತಾರೆ. ಏನು ಸಿಸ್ ಹೀಗೆ ಹೇಳ್ತಾ ಇದೆಯಾ? ಇಷ್ಟು ದಿನ ಮಾಡಿರೋದೇ ನಿನಗೋಸ್ಕರ, ಈಗ ನಾನು ನೀ ಹೇಳ್ದಂಗೆ ಕೇಳೋಕ್ಕಾಗಲ್ಲ, ನಾ ಮದುವೆ ಆಗಲ್ಲ, ಮದುವೆ ಮುಹೂರ್ತನ ಮುಂದೆ ಹಾಕ್ಸಿದ್ದೆ, ಈ ಮದುವೆನ ನಿಲ್ಲಿಸಬೇಕು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೌದು ಅಕ್ಕ, ಕಣ್ಣೆದುರಿಗೆ ಹೆಂಡ್ತಿರುವಾಗ ಇನ್ನೊಬ್ಬರನ್ನ ಹೇಗೆ ಮದುವೆ ಆಗಲಿ ಅಂತ ಹೇಳ್ತಾರೆ. ಇಂಥ ಟೈಮಲ್ಲಿ ಮದುವೆ ಆಗಲ್ಲ ಅಂದರೆ ವಿವೇಕ್ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ, ರಿಯಾಕ್ಷನ್ ಮಾಡ್ತಾರೆ ಅಂತ ಗೊತ್ತಿದೆಯಾ ಅಂತ ಹೇಳ್ತಾರೆ. ಒಂದು ವೇಳೆ ನಾನು ಮದುವೆ ಆದರೆ ಮೂರು ಜನರ ಲೈಫು ಹಾಳಾಗಿ ಹೋಗುತ್ತೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನೀನು ಬೃಂದನ ಮದುವೆ ಆಗಲೇಬೇಕು ಅಂತ ಹೇಳ್ತಾರೆ. ನನಗೋಸ್ಕರ ಇಷ್ಟು ತ್ಯಾಗ ಮಾಡೋಕ್ಕಾಗಲ್ವಾ ಅನಿಕಾ ಅವರು ಹೇಳ್ತಾರೆ. ಸಾಧ್ಯನೇ ಇಲ್ಲ, ಸ್ಟಾಪ್ it ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಕಾವೇರಿ ಅವರು ಮನಸ್ಸು ಮಾಡಿದರೆ ಎಲ್ಲ ವಿಷಯವನ್ನು, ಮದುವೆ ವಿಷಯವನ್ನ ಎಲ್ಲರ ಮುಂದೆನೂ ಹೇಳ್ಬೋದಿತ್ತು. ಹಾಗಂತ ದೊಡ್ಡ ಉಪಕಾರ ಮಾಡಿದ್ದೆ ಅಂತ ಹೇಳ್ತಾ ಇದೆಯಲ್ಲ, ಹೌದು ಎಕ್ಸಾಕ್ಟ್ಲಿ ಅವಳು ಮಾಡಿದ ಉಪಕಾರನೇ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನೀನು ಒಂದು ಹೆಣ್ಣು ಅಂತ ಒಂದು ಆಸೆನೇ ಕಟ್ಟಿಟ್ಕೊಂಡಿದ್ದಾಳೆ ಅವಳು, ನಿನ್ನ ಮದುವೆ ಚೆನ್ನಾಗಾಗಲಿ ಅಂತ ಅವಳು ಇಷ್ಟೆಲ್ಲ ಮಾಡಿರೋದು, ಎಷ್ಟೇ ಅವಮಾನ ಮಾಡಿದ್ರು ಇಲ್ಲಿ ತನಕ ಸಹಿಸ್ಕೊಂಡಿದ್ದಾಳೆ ಕಾವೇರಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಈಗ ನನಗೆ ದ್ರೋಹ ಮಾಡ್ತೀಯಾ ಅಂತ ಅನಿಕಾ ಹೇಳ್ತಾರೆ. ನಾ ಯಾರಿಗೂ ದ್ರೋಹ ಮಾಡ್ತಾ ಇಲ್ಲ, ಸತ್ಯ ಹೇಳ್ತೀನಿ ಅಷ್ಟೇ, ನೋಡಿ ಅವರು ಅರ್ಥ ಮಾಡ್ಕೊತಾರೆ ಅಂತ. ಆಗ ಓ ವಿವೇಕ್ ಅಂತೂ ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಇನ್ನು ಬೃಂದ ರಂಪನೆ ಮಾಡಿಬಿಡ್ತಾಳೆ ಆಗ ನನ್ನ ಲೈಫಲ್ಲಿ, ಪ್ಲೀಸ್ ಪ್ಲೀಸ್ ಅಗಸ್ತ್ಯ ಬೃಂದನ್ ಮದುವೆ ಆಗು ಅಂತ ಹೇಳ್ತಾರೆ. ನನ್ಗೆ ಆಲ್ರೆಡಿ ಮದುವೆ ಆಗಿದೆ ಸೀಸ್ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ನೀನು ಈ ಡಿಸಿಷನ್ನಿಂದ ನನ್ನ ಲೈಫಲ್ಲಿಗೆ ತೊಂದರೆ ಆದರೆ ನೀ ನನ್ನ ಮರ್ತು ಬಿಡಬೇಕಾಗುತ್ತೆ, ಈ ಅಕ್ಕ ತಮ್ಮನ ರಿಲೇಷನ್ಶಿಪ್ಪೇ ಮುಗಿದು ಹೋಗ್ಬಿಡುತ್ತೆ, ಈ ಸಿಸ್ಟರು ದೂರ ಆಗ್ಬಿಡ್ತಾಳೆ ನಿನ್ನ ಪಾಲಿಗೆ ಅಂತ ಹೇಳ್ತಾರೆ. ಈಗಾಗಲೇ ನಿನಗೆ ಪ್ರಾಮಿಸ್ ಮಾಡಿದ್ದೀನಿ, ಆ ರೀತಿ ಅದೇ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಿರಲ್ಲ, ನಿನ್ನ ಮದುವೆ ಆಗಿದೆ ಅಂತ ಹೇಳ್ತಾರೆ. ನಿನ್ನ ತಮ್ಮನ ಲೈಫ್ ಚೆನ್ನಾಗಿರ್ಬೇಕು ಅಂದರೆ ಈ ಮದುವೆ ಆಗಬಾರ್ದು, ನೀನು ಬಾವಿಗೆ ಹೇಳಿ ನೀನೇ ಅರ್ಥ ಮಾಡಿಸ್ತೀಯ ಹೇಳ್ತೀಯ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನನಗೋಸ್ಕರ ಇಷ್ಟು ಮಾಡಲ್ವಾ ಸೀಸ್ ಅಂತ ವಿವೇಕ್ ಅವರು ಹೇಳ್ತಾರೆ.
ಆಗ ಇಲ್ಲಿ ಅವರೇನೋ ನಿಜ ಹೇಳಬೇಕು ಅಂತ ಇದ್ದಾರಲ್ಲ ಅಂತ ವಿವೇಕ್ ಅವರು ಹೇಳ್ತಾ ಇರ್ತಾರೆ. ಏನೂ ಇಲ್ಲ ಸರ್ ಅಂತ, ಅನಿಕಾ ಮೇಡಮ್ ಮೇಲೆ ವಿಶೇಷವಾದ ಪ್ರೀತಿ ಇದೆ, ಅದಕ್ಕೆ ನಿಮ್ಮ ಮೇಲೆ ಒಳ್ಳೆಯ ಅಭಿಪ್ರಾಯ ಇದೆ, ದೂರದಿಂದ ಪ್ರಯಾಣ ಮಾಡಿದಾರಲ್ಲ ಅಂತ ಕಾವೇರಿಯವರು ಹೇಳಿ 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 ಆಮೇಲೆ ಹೇಳುವಂತೆ ಆಮೇಲೆ ಹೇಳುವಂತೆ ಅಂತ ಕಾವೇರಿಯವರು ಅವರ ಅಜ್ಜಿನ ಕರ್ಕೊಂಡು ಹೋಗ್ತಾರೆ. ವಿವೇಕ್ ಅವರಿಗೆ ಏನೋ ಹೇಳಕ್ ಬಂದ್ರಲ್ಲ ಅಂತ, ಏನೋ ನಿಜ ಹೇಳೋಕ್ ಬೇಕು ಅಂತ ಏನಂತಾನೆ ಗೊತ್ತಿಲ್ಲ, ಹಳ್ಳಿ ಜನ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಹಳ್ಳಿ ಜನ ಅಂತ ರವಿ ಅವರು ಹೇಳ್ತಾರೆ. ಸರಿ ನಾನು ಒಳಗಡೆ ಹೋಗ್ಬಿಡ್ತೀನಿ ಅಂತ ಹಾಗೆ ಮಾತಾಡ್ತಾ ಇರ್ತಾರೆ ರವಿ ಜೊತೆ. ಇಲ್ಲಿ ಆಗಲ್ಲ ಅಲ್ವಾ ಅಂತ ಅಗಸ್ತ್ಯ ಅವರು ಅನಿಕಾಗೆ ಹೇಳ್ತಾರೆ. ಕಾವೇರಿ ಅವರು ನನಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಆದರೆ ನೀನು ಆಗಲ್ವಲ್ಲ ಅಂತ ಅನಿಕಾ ಅವ್ರಿಗೆ ಹೇಳ್ತಾರೆ. ಅಂದರೆ ವಿವೇಕ್ ಅವರಿಗೆ ಹೇಳು ಅಂತ ಅಂದಾಗ ಅವರು ಸುಮ್ಮನಿರ್ತಾರಲ್ಲ, ಅದಕ್ಕೆ ಅಕ್ಕನಿಗೆ ಹೇಳ್ತಾನೆ ಅಗಸ್ತ್ಯಗೆ, ಪಾಪ ಅವರು ಯಾರು ಕಾವೇರಿ ಅವರು ನನ್ನನ್ನು ನಂಬಿದ್ದಾರೆ, ಆ ನಂಬಿಕೆನ ನಾನು ಉಳಿಸ್ಕೋಬೇಕು ಅಂತ ಹೇಳ್ತಾರೆ. ಯಾಕೆ ಅಗಸ್ತ್ಯ ಅವಳ ಬಗ್ಗೆ ಎಷ್ಟು ಕಾಳಜಿ ನಿನಗೆ ಅಂತ ಹೇಳ್ತಾರೆ. ನಾನು ಕಾವೇರಿನ ತುಂಬ ಪ್ರೀತಿ ಮಾಡ್ತಿದ್ದೀನಿ ಸೀಸ್, ಅವಳೇ ನನ್ನ ಲೈಫ್. ಇವತ್ತು ನೀವು ಯಾರೇ ಏನೇ ಹೇಳಿದ್ರು ನಾನಂತೂ ಸತ್ಯ ಹೇಳೇ ಹೇಳ್ತೀನಿ, ಈ ಮದುವೆನ ನಿಲ್ಲಿಸ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನನ್ನನ್ನೇ ನಂಬಿ ಬಂದಿರೋ ಹುಡುಗಿ ಅವಳು, ನಾ ಇಷ್ಟು ಮಾಡಲಿಲ್ಲ ಅಂದರೆ ಏನು ಅರ್ಥ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಗಸ್ತ್ಯ ನಾನು ಹೇಳ್ತಾ ಇದ್ದೀನಿ ಸುಮ್ಮನೆ ಬೃಂದನ ಮದುವೆ ಆಗು ಅಂತ ಹೇಳ್ತಾರೆ. ಕಾವೇರಿನ ಕೈ ಬಿಡೋ ಮಾತೇ ಇಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ತಾತನ ಉಳಿಸ್ಕೊಳ್ಳೋಕ್ಕಂತೂ ಆಗಲಿಲ್ಲ, ನಾನು ನನ್ನ ಡಿಸಿಷನ್ನಿಂದ ಅವರಿಗೆ ಶಾಂತಿ ಸಿಗಲಿ ಅಂತ ಹೇಳ್ತಾರೆ. ತಾತನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾರೆ. ಯಾಕಂದರೆ ಕಾವೇರಿಗೆ ಮತ್ತೆ ನನ್ನ ಮದುವೆನ ನನ್ನ ತಾತನೇ ಫಿಕ್ಸ್ ಮಾಡಿದ್ದು ಅಂತ ಹೇಳ್ತಾರೆ. ನಾನು ಆವಾಗ ತಾತನ ಮಾತೇ ಕೇಳಲಿಲ್ಲ, ಅದರಿಂದ ತಾತನ ಜೀವನೇ ಹೋಯಿತು. ಈಗ ನಾನು ತಗೊಳ್ಳೋ ಡಿಸಿಷನ್ನಿಂದ ಕಾವೇರಿ ಸುಖವಾಗಿರ್ತಾಳೆ, ಅದರಿಂದ ತಾತನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅನಿಕಾಗೆ ಗೊತ್ತಿಲ್ಲ ತಾತ ಈ ಥರ ಮಾಡಿರೋದು, ತಾತ ಕಾವೇರಿಗೆ ಮತ್ತೆ ಅಗಸ್ತ್ಯನ ಮದುವೆನ ಮಾಡಿರೋದು, ಡಿಸಿಷನ್ ತೆಗೆದುಕೊಂಡಿರೋದು ಗೊತ್ತಿಲ್ಲ. ಆದರೆ ಇಲ್ಲಿ ಕಾವೇರಿಯವರು ಅಜ್ಜಿನ ಕರ್ಕೊಂಡು ಬರ್ತಾರೆ. ನನಗೆ ದೊಡ್ಡ ಭಯ ಆಗ್ತಾ ಇದೆ, ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ನಿನ್ನ ಜೀವನವನ್ನು ಕಣ್ಮುಂದೆನೇ ಹಾಳಾಗೋದನ್ನು ಹೇಗೆ ಹೇಗೆ ನಾನು ಸುಮ್ಮನೆ ಇರಲಿ ಅಂತ ಹೇಳ್ತಾಳೆ. ನೀ ಯಾಕೆ ಎದ್ದಾಡ್ದಿ? ಅಗಸ್ತ್ಯ ಸರು ಏನು ಅನಾಹುತ ಆಗೋಕ್ಕೆ ಬಿಡಲ್ಲ, ನೀ ಏನಾರು ವಿವೇಕಕ್ಕೆ ಹೇಳಿದರೆ ಏನು ತೊಂದರೆ ಆಗ್ತಿತ್ತು ಗೊತ್ತಾ? ಅಗಸ್ತ್ಯ ಹೇಳೋದಾಗಿದ್ರೆ ಅನಿಕನ್ ಮದುವೆ ಮುಗಿದ ತಕ್ಷಣನೇ ಹೇಳ್ತಿದ್ದ. ಅಲ್ಲಿ ನೋಡಿದ್ರೆ ಪುರೋಹಿತರು ಮದುವೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ, ಅಗಸ್ತ್ಯನೂ ಏನೂ ಮಾತಾಡ್ತಾ ಇಲ್ಲ, ನೀನು ಸುಮ್ಮನೆ ಇದ್ದೀಯಾ? ಅಲ್ಲಿ ನೋಡಿದ್ರೆ ಶಶಿ ಎಲ್ಲರೂ ಸುಮ್ಮನಿದ್ದಾರೆ, ಪ್ರಮೋದ ದೇವಿಯವರು ಸುಮ್ಮನಿದ್ದಾರೆ, ನಾ ಹೇಗೆ ಸುಮ್ಮನೆ ಇರಲಿ? ಸರೋಜನ ಬಾಯಿನೇ ಸರಿ ಇಲ್ಲ, ಅವಳೇನು ಮತ್ತೆ ರಾಧಾಂತ ಮಾಡ್ತಾಳೆ ಏನೋ ಅಂತ ಹೇಳ್ತಾ ಇದ್ದಾಳೆ. ಅಜ್ಜಿ ನನಗೆ ಭಯ ಇಲ್ಲ ಅನ್ಕೊಂಡ್ಯಾ, ಇದೊಂದು ಚಿಕ್ಕ ವಿಷಯ ಅಜ್ಜಿ ಅಂತ ಕಾವೇರಿ ಅವರು ಹೇಳ್ತಾರೆ. ಈ ಸಂದರ್ಭದಲ್ಲಿ ಸಿಕ್ಕಿ ಏನೋ ಸಂದರ್ಭ ಬಂತು, ಅಗಸ್ತ್ಯ ಹಸಿಮನೆ ಇರೋ ಪರಿಸ್ಥಿತಿ ಬಂದರೆ ಏನು ಮಾಡ್ತೀಯ ಕಾವೇರಿ ಅಂತ ಅಜ್ಜಿ ಅವರು ಹೇಳ್ತಾರೆ.
ಯಾಕೆ ಯಾಕೆ ನಿನ್ನ ಜೀವನವನ್ನು ನೀನೇ ಬೆಂಕಿ ಹಾಕೊಳ್ತಾ ಇದೀಯಾ ಯಾಕೆ ಅಂತ ಅಜ್ಜಿ ಹೇಳ್ತಾರೆ. ಸ್ವಲ್ಪ ಕಣ್ಬಿಟ್ಟು ನೋಡು, ಅವ್ರು ಕಾಪಾಡ್ತಾರೆ ಇವ್ರು ಕಾಪಾಡ್ತಾರೆ ಅಂತ ಕಾಲ ಮುಗಿದೋಯ್ತು. ನಿನ್ನ ಜೀವನವನ್ನು ನೀನೇ ಉಳಿಸ್ಕೊಳ್ಬೇಕಣೆ. ನಾನು ದೈವನ ಎಷ್ಟು ನಂಬ್ತೀನಿ, ಅಗಸ್ತ್ಯ ಸರ್ ಮಾತನ್ನು ಅಷ್ಟೇ ನಂಬ್ತೀನಿ ಅಜ್ಜಿ ಅಂತ ಹೇಳ್ತಾರೆ. ಜೀವನವೇ ನಂಬಿಕೆ, ನಂಬಿಕೆನೇ ಜೀವನ ಅಂತ ಹೇಳ್ತಾರೆ. ಆಗಲೇ ನನಗೆ ಅಗಸ್ತ್ಯ ಅವರು ತಾಳೆ ಕಟ್ಟಾಗಿದೆ ಅಜ್ಜಿ, ದಯವಿಟ್ಟು ಯಾರ ಹತ್ರನೂ ಈ ವಿಷಯ ಹೇಳಕ್ಕೆ ಹೋಗ್ಬೇಡಿ. ಒಂದು ವೇಳೆ ನೀವು ಹೇಳೋದಾದರೆ ನನ್ನ ಮಾತು ಮೀರಿ ಯಾರಿಗಾದ್ರೂ ಹೇಳಿದ್ರೆ ನನ್ನ ಮೇಲಾಣೆ ಅಂತ ಅಜ್ಜಿಯವ್ರ ಕೈಯನ್ನು ಬಲಗೈಯನ್ನು ತೆಗೆದುಕೊಂಡು ತನ್ನ ತಲೆ ಮೇಲೆ ಇಡಿಸ್ಕೊತಾಳೆ ಕಾವೇರಿಯವರು. ಅವರು ಅಜ್ಜಿಯವರು ಅಷ್ಟೊತ್ತಿಗೆ ಅಲ್ಲೇ ಸುಮ್ಮನೆ ಆಗ್ಬಿಡುತ್ತಾರೆ.